Hi guys, welcome back to my YouTube channel Yashutejuvlogs ಸ್ವಾಗತ. ಏನಪ್ಪ ಅಂದರೆ ಇವತ್ತು ನ್ಯೂ ಇಯರ್ ಆ್ಯಕ್ಚುಲಿ. ಇವತ್ತು ನಾವೆಲ್ಲೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಯಶುಗೆ ಡ್ಯೂಟಿ ಇತ್ತು. ಸೊ ಇವಾಗ ಸಂಜೆ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಈಗ ನನ್ನ ಬೇಜಾರಾಗಿದ್ದೆ ಅಂತ ಚಂದ್ರವಳ್ಳಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಇಲ್ಲೇ ನಿಯರ್ ಇದೆ, ಹೋಗಿ ನಿಮಗೂ ತೋರಿಸೋಣ ಅಂತ. ಬನ್ನಿ ಗೈಸ್, ನೋಡ್ಕೊಂಬರೋಣ. ಇಲ್ಲಿ ಅಮ್ಮ ನಿಂತ್ಕೊಂಡಿದ್ದಾರೆ ಗೈಸ್. ಅಮ್ಮ ನಮ್ಮ ಮುನ್ಗೆ ಕಳಿಸ್ಕೊಡ್ತಿದ್ದಾರೆ. ಯಶು ನಾನು ಹೋಗ್ತಿದ್ದೀವಿ. ಯಶು ಇಲ್ಲಿ ಅವ್ರ ಅಮ್ಮನಿಗೆ ಮಾತಾಡ್ತಿದ್ದಾರೆ. ಬಾಯ್ ಅಮ್ಮ.
ಗಾಯ್ಸ್, ಫೈನಲಿ ಚಂದ್ರವಳ್ಳಿ ತೋಟಕ್ಕೆ ಬಂದ್ವಿ.
ಸಿಕ್ಕಾಪಟ್ಟೆ ಜನ ಇದ್ದಾರಲ್ಲ.
ಹಾಯ್ ಗಾಯ್ಸ್, ಇವಾಗ ಚಂದ್ರವಳ್ಳಿಗೆ ಎಂಟರ್ ಆಗಿದೀವಿ. ಇವಾಗ ಕ್ಲೋಸ್ ಮಾಡ್ತೀವಿ ಅಂದ್ರು.
ನಾನು ಹತ್ತು ಬಿಡ್ತಿದ್ದೆ ಗೈಸ್, ಸೀರಿಯಸ್ಲಿ.
ಲಾಸ್ಟ್ ಟೈಮ್ ಬಂದಾಗ್ಲೂ ಕ್ಲೋಸ್ ಆಗಿತ್ತು. ಅದೇನೋ ಮೇ ಬಿ
ಕ್ಲೋಸ್ ಆಗಿತ್ತು ಅಂತ ಅಲ್ಲ ಗೈಸ್, ಮತ್ತೆ ಬರ್ಬೋದಿತ್ತು. ಬಟ್ ನ್ಯೂ ಇಯರ್ಗೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಗೈಸ್. ಪಾರ್ಕ್ ಇದ್ದಂಗಿದೆ, ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ.
ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲಾಸ್ಟ್ ಟೈಮು ಬರ್ಬೇಕಾಗಿತ್ತು, ಬರೋಕ್ಕಾಗ್ಲಿಲ್ಲ. ಕೊನೆಗೂ ಫೈನಲಿ ಚಂದ್ರವಳ್ಳಿಗೆ ಬಂದಿದ್ದೀವಿ ಗಾಯ್ಸ್.
ನಾನು ಫಸ್ಟ್ ಟೈಮ್ ಗೈಸ್ ಬಂದಿರೋದು.
ಹಾ ಹೌದು, ಅದು ಒಂದ್ಮೇಲೆ ಮದುವೆ ಆದ್ಮೇಲೂ ಫಸ್ಟ್ ಟೈಮು, ಮದುವೆಗೆ ಮುಂಚೆನೂ ಫಸ್ಟ್ ಟೈಮು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಕ್ಚುಲಿ ಮದುವೆಗಿನ್ನ ಮುಂಚೆ ಬಂದಿದ್ವಿ, ಬಂದು ಒಳಗಡೆ ಬರೋಕ್ಕಾಗ್ಲಿಲ್ಲ ಗಾಯ್ಸ್. ಏನೋ ರಿಸ್ಟ್ರಿಕ್ಷನ್ ಇರೋದ್ರಿಂದ ಒಳಗಡೆ ಬಿಡ್ಲಿಲ್ಲ. ನೋಡಿ, ಸ್ಕೂಲ್ ಮಕ್ಕಳೆಲ್ಲ ತುಂಬಾ ಜನ ಇದ್ದಾರೆ. ಸ್ಕೂಲ್ ಮಕ್ಕಳೆಲ್ಲ ರಜೆ ಇರೋದ್ರಿಂದ ತುಂಬಾ ಜನ ಇದ್ದಾರೆ.
ನ್ಯೂ ಇಯರ್ ಅಲ್ವಾ, ಸೊ ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದಾರೆ.
ಇಲ್ಲೊಂದು ಟೆಂಪಲ್ ಇದೆ ಗೈಸ್, ಒಳಗಡೆ ಕ್ಲೋಸ್ ಆಗಿದೆ ನೋಡಿ ಗಾಯ್ಸ್.
ಒಂದು ಕೆರೆ ಇದೆ ಗೈಸ್.
ಇದ್ರಲ್ಲಿ ಮೊಸಳೆನೂ ಇದೆ ಅಂತ ಹೇಳ್ತಾರೆ.
ಹೌದಾ?
ಹಾ, ಮೊಸಳೆ ಇದೆ ಅಂತ ಇದ್ರಲ್ಲಿ.
ಹುಷಾರು, ತಿನ್ಬಿಡುತ್ ನಿನ್ನ. ಬಾಯ್.
ನನ್ಗಿನ ನಿನ್ನೆ ತಿನ್ಬಿಡುತ್ತೆ.
ಯಾಕೆ
ನಿಂದ್ರಲ್ಲಿ ಮಾಂಸ ಜಾಸ್ತಿ ಐತಲ್ಲ, ನಂದ್ರಲ್ಲಿ ಬರೀ ಮೂಳೆ ಸಿಗುತ್ತೆ ಮಾಂಸಗಿನ.
ಗೊತ್ತು ನೀನೀಗ ಹೇಳ್ತೀಯ ಅಂತ.
ಈಗೀಗ ನೀನ್ ಸಣ್ಣ ಆಗಿರೋದು ಹಾಗಂತ ಹೇಳಿ ಕಿಂಡಲ್ ಮಾಡ್ಬೇಡ ನೀನು.
ನೋಡಿ ಗಾಯ್ಸ್.
ಈ ತರ ಕುಲ್ಕೊಂಡ್ ಕುಲ್ಕೊಂಡು ನೀನ್ ಸಣ್ಣ ಆಗ್ಬಿಟ್ಟೆ ಅನ್ಸುತ್ತೆ.
ಗಾಯ್ಸ್, ಇಲ್ಲೊಂದು ಗುಹೆ ಐತೆ. ಗುಹೆ
ಎಲ್ಲಿದೆ ಅಂತ ನನ್ಗೂ ಗೊತ್ತಿಲ್ಲ ಗಾಯ್ಸ್.
ಇಲ್ಲಿ ಒಳಗಡೆ ಇದೆ.
ನೋಡಿದ್ರೆ ಒಂದು ಲೈಟ್ ಇರಲ್ಲ, ಬ್ರೀತಿಂಗ್ ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಡಿಫಿಕಲ್ಟ್ ಇರುತ್ತೆ ಅಲ್ಲಿ.
ಹಾ, ಹೌದಾ?
ಮತ್ತೆ ಒಂದು ಸಿಕ್ಕಾಪಟ್ಟೆ ಕಷ್ಟ ಅಲ್ಲಿ ಹೋಗೋದಕ್ಕೆ. ಹೆಂಗ್ ಒಳಗಡೆ ಹೋಗ್ತೀರಾ ಹೆಂಗ್ ಬರ್ತೀರಾ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಡಿಫಿಕಲ್ಟ್ ಇದೆ. ಯಾರಾದ್ರೂ ನೀವು ಏನಾದ್ರೂ ಬಂದಿದ್ರೆ ಗೊತ್ತಾಗಿರುತ್ತೆ.
ಬಸ್
ಗಾಯ್ಸ್, ಇಲ್ಲೇ ಒಳಗಡೆ ಹೋಗ್ಬೇಕು ಗುಹೆಗೆ. ಹಿಂಗೆ ಮೆಟ್ಲು ಮೇಲೆ ಇಷ್ಟೊಂದು ಹತ್ಬೇಕು ಮೇಲೆ.
ಹತ್ಬೇಕಾ? ಅಯ್ಯಪ್ಪ
ಮೇಲೆ ಹೋದ್ರೆ ಅಲ್ಲಿ ಗುಹೆ ಇದೆ,
ಗಾಯ್ಸ್, ಯಾವ್ದನ ಒಂದ್ ಒಳ್ಳೆ ಪ್ಲೇಸಿಗೆ ಕರ್ಕೊಂಡ್ ಬರ್ತಾನೆ ಅಂತೆ ನೋಡಿ ಗಾಯ್ಸ್. ಇದು ಯಾವ್ದೋ ಮೆಟ್ಲು ಹತ್ತಿಸ್ತಾವನೆ
ಚೆನ್ನಾಗಿದೆ. ಅಲ್ಲಿ ಒಳಗಡೆ ಗುಹೆ ಒಳಗಡೆ ಹೋಗ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ತುಂಬಾ ಚೆನ್ನಾಗಿರುತ್ತೆ.
ಗಾಯ್ಸ್. ಫಸ್ಟೇ ನಾನು ಡುಮ್ಮಿ, ಅದ್ರಲ್ಲಿ ಇದೆಲ್ಲ ಹಸಿ ಹಸಿ ನನ್ನ ಸಣ್ಣ ಮಾಡ್ಬೇಕು ಅಂತ ಇದ್ದಾನೆ ಗಾಯ್ಸ್. ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಟ್ರೆ
ಅಷ್ಟೇ.
ಏನಂತೀರಾ ಗಾಯ್ಸ್, ಸಣ್ಣ ಮಾಡ್ಬೇಕಾ ದಪ್ಪ ಇರ್ಬೇಕಾ ಇವರು?
ದಪ್ಪ ಇದ್ರೇನೆ ಚೆನ್ನಾಗಿರೋದು, ಮುದ್ ಮುದ್ದಾಗಿರ್ತಾರೆ ಗೊತ್ತಾ? ಅದಕ್ಕೆ ಅಲ್ವಾ ನೀನ್ ನನ್ನ ಮದ್ವೆ ಆಗಿರೋದು
ಏನಂತೀರಾ
ಅಷ್ಟೇ.
ಗಾಯ್ಸ್? ಫೈನಲಿ ಬಂದ್ವಿ ಗುಹೆ ಹತ್ರ. ಹಿಂಗ್ ಒಳಗಡೆ ಹೋದ್ರೆ ಗುಹೆ ಒಳಗಡೆ ಹೋಗ್ತೀವಿ. ಅಣ್ಣ, ಎಷ್ಟು ಗಂಟೆ ಕ್ಲೋಸ್ ಆಗೋದು?
ನ್ಯೂ ಇಯರ್ ಇತ್ತಲ್ಲ, ಪೊಲೀಸ್ ಎಲ್ಲ ಫೋನ್.
ಹೌದಾ? ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಅಯ್ಯೋ ಸರ್, ಇಲ್ಲ ಅಲ್ಲ, 10 ವರ್ಷ ಆಯ್ತು ಸರ್.
10 ವರ್ಷದಿಂದ ಇದ್ದೀರಾ? ಗುಹೆ ತೋರಿಸ್ತೀರಾ?
ನಾವಿಲ್ಲ ಸರ್, ಬೇರೆ ಗೈಡ್ ಇರ್ತಾರೆ, ಹೋಗ್ತಾರೆ.
ಅಂದ್ರೆ ನೀವು ಇಲ್ಲಿ ಸೆಕ್ಯೂರಿಟಿನ?
ಸೆಕ್ಯೂರಿಟಿ ಒಂದು ಮೇಲೆ ಎಲ್ಲ ಸ್ವಚ್ಛತೆ ಆದರೂ ಮಾಡ್ಕೊಂಡಿರ್ತೀವಿ.
ಹೌದಾ?
ಹೌದಾ?
ನಿಮ್ಗೆ ಸ್ಯಾಲ್ರಿ ಎಲ್ಲ ಹಾ ಹಾ ಮುರುಘಾ ಮಠದಿಂದ ಕೊಡ್ತಾರಾ?
ಎಲ್ಲ ಮಾಡ್ತೀನಿ ನಾನು ಸರ್.
ಹಾ,
ಹೌದಾ?
ಬಂದರೆ ಟೈಮ್ ಆಯ್ತಲ್ಲ, ಎಲ್ಲ ಜನರಿಗೆ ಹಿಂದೆಲ್ಲ ಇದ್ದರು, ಅವ್ರಿಗೆಲ್ಲ ಹೊರಗಡೆ ಕಳಿಸ್ಬೇಕಲ್ಲ ಸರ್.
ಹೌದಾ?
ಗಲಾಟೆಗಳು ಗದ್ದಲಗಳು ಅದು ಏನೂ ಆಗಬಾರ್ದು ಅಂತ ಒಂದು ಶಾಂತಿ ರೀತಿಯಾಗಿ ಕಳಿಸ್ಬೇಕು.
ಹೌದಾ?
ಒಂದು 2 minutes video.
ಒಳಗಡೆ ಹೋಗಿ.
ಅಯ್ಯೋ ಬರಮ್ಮ, ಹೋದ್ರಮ್ಮ, ಹೋಗಿ ಮಾಡ್ಕೊ.
ಹಾ, thank you.
Okay, ಮತ್ತೆ ಮತ್ತೆ ಇದೇನಪ್ಪ ಬಿಟ್ಟಿಲ್ಲ ಅಂತ ತಪ್ಪು ತಿಳ್ಕೊಂಡಿದ್ವಿ.
Thank you, thank you.
ಇಲ್ಲ ಇಲ್ಲ,
ಇಲ್ಲ, ಯಾವ್ದು
ಯಾಕಂದ್ರೆ ಬಸ್ಸಿದ್ದಾರೆ ಅಲ್ಲಿ ಕೆಳಗೆ ನಾವು ಮಾಡ್ಬೇಕಾಗಲ್ಲ.
ಹೌದು ಹೌದು. ಗೈಸ್ ನೋಡ್ತಾ ಇದೀರಲ್ಲ,
ಇದೇ ಗುಹೆ ಗೈಸ್,
ಇಲ್ಲ ಗುಹೆ ಒಳಗಡೆ ಹಿಂಗ್ ಹೋಗೋದು ಗೈಸ್.
ಇದೆ ಇದಲ್ಲ ಗುಹೆ. ಈ ಕಡೆ
ಬನ್ನಿ ಗೈಸ್, ಗುಹೆ ಒಳಗಡೆ ಹೋಗೋಣ ಬಾ.
ಈ ಸೈಡ್ ಹೋಗೋಣ ಬಾ. ಆಫ್ ಮಾಡೋದು ಟಾರ್ಚ್ ಆನ್ ಮಾಡ್ಕೊ, ಟಾರ್ಚ್ ಆನ್ ಮಾಡ್ಕೊ.
ಈ ಬಾ, ಹೀಗೆ ಹೋಗೋದು. ಗೈಸ್ ಗುಹೆ ಒಳಗಡೆ ಎಂಟರ್ ಆಗ್ತಾ ಇದೀವಿ.
ಇದೆ ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ ಗೈಸ್, ನಂಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಬಾರ ಹುಲಿಗಿಲಿ ಬಂದ್ರೆ ಆಯ್ತು. ಏನಿದೆಲ್ಲ ಹಳೆಗಾಲದ್ದ
ಹಾ, ಹಳೆ ಕಾಲದ್ದು.
ರೂಮ್ ಅನ್ಸುತ್ತೆ.
ಅವಾಗ ಆಗಿನ ಕಾಲದಲ್ಲೆಲ್ಲ ನೋಡು, ಒಳಕಲ್ಲು ಇದೆ,
Yes guys,
ಒಳಕಲ್ಲು ಇದೆ. ಆಕ್ಚುಲಿ ಇಲ್ಲೆಲ್ಲ ಈ ಕಡೆ ಸೈಡಲ್ಲಿ ಇದೆಯಲ್ಲ, ಇಲ್ಲೆಲ್ಲ ದೀಪಗಳು ಇಟ್ಕೊಂತಾ ಇದ್ರು ಅನ್ಸುತ್ತೆ ಅಲ್ವಾ?
guys.
ತೇಜು, ಏನ್ ಅನ್ನಿಸ್ತೈತೆ?
ಫುಲ್ ಐಸಲ್ಲಿ ಕಾಲಿಟ್ಟಾಗ ಐತೆ. ತುಂಬಾ ಕೋಲ್ಡ್ ಇದೆ ಗೈಸ್, ಮಾತ್ರ ಸಖತ್ ಕೋಲ್ಡ್ ಇದೆ.
ತುಂಬಾ ಕೋಲ್ಡ್ ಇದೆ.
AC
ಇಲ್ಲೆಲ್ಲ ಬೆಡ್ ಮಲ್ಕೊಡಕ್ಕೆ ಯೂಸ್ ಮಾಡ್ತಾ ಇದ್ರು ಅನ್ಸುತ್ತೆ. ಇಲ್ಲೊಂದ್ ಫ್ಯಾಮಿಲಿ ಇರ್ತಾ ಇದ್ರು ಅನ್ಸುತ್ತೆ.
ಹೌದು.
ಇಲ್ಲೆಲ್ಲ ಇಲ್ಲಿ ಹೋಲ್ ನೋಡ್ತಾ ಇದ್ರಲ್ಲ, ಇಲ್ಲೆಲ್ಲ ದೀಪಗಳು ಇಡ್ತಾ ಇದ್ರು ಅನ್ಸುತ್ತೆ. ಮೇಣದ ಬತ್ತಿ ಟೈಪ್ ಅವಾಗಿನ ಕಾಲದಲ್ಲಿ ಏನ್ ಬರ್ತಾ ಇತ್ತು ಗೊತ್ತಿಲ್ಲ. ಈ ಕಡೆ ಎಲ್ಲ ನೋಡಿ, ಇಲ್ಲೆಲ್ಲ ಕಾಣುತ್ತೆ. ಇಲ್ಲೆಲ್ಲ ಮಲ್ಕೊಡೋದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ರು ಅನ್ಸುತ್ತೆ ಇದನ್ನೆಲ್ಲ.
ಗೈಸ್ ಎಸಿನೂ ವೇಸ್ಟ್ ಗೈಸ್, ಇದ್ರ ಮುಂದೆ ಅಷ್ಟು ಕೋಲ್ಡ್ ಇದೆ.
ಹೌದು.
ಫುಲ್ ಕಲ್ಲಲ್ಲೇ ಮಾಡಿದಾರಲ್ಲ ಮನೇನ, ಸಾರಿ ಗುಹೆನ.
ಅವಾಗಿನ ಕಾಲದಲ್ಲಿ ಇದನ್ನ
ಕಟ್ಟಿದ್ದಾರೆ
ಕಟ್ಟಿರೋದು. ಏನು ಕಟ್ಟಿರ್ಬೋದು ತೇಜು ಇದು?
ಬ್ರಿಟಿಷರಿಗೋಸ್ಕರ ಅನ್ಸುತ್ತೆ.
ಬ್ರಿಟಿಷರು ಇಲ್ಲಿ ಬತ್ತಿ ಕೊಡೋದಕ್ಕೆ.
ಆಡಳಿತ ಮಾಡ್ತಿದ್ರಾ
ಇಲ್ಲಿ ಹೋಗೋಣ.
ನೋಡಿ ಗೈಸ್, ಫುಲ್ ಕಲ್ಲಲ್ಲ ಅದ್ ಯಾವ ತರ ನಿಲ್ಸಿರ್ಬೋದು.
ಹೌದು,
ಬ್ರಿಟಿಷರು ಏನ್ ತಿಂದು ಇದನ್ನ ಕಟ್ಟಿರ್ಬೋದು ಗೈಸ್. ಸೀರಿಯಸ್ಲಿ ನಂಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗೈಸ್.
ಇಲ್ಲೆಲ್ಲ ನೋಡಿ
ಎಲ್ಲ ರೂಮ್ ಅನ್ಸುತ್ತೆ ಎಲ್ಲ.
ನೋಡಿ ಅಲ್ಲೆಲ್ಲ ಹೆಂಗ್ ಕಟ್ಕೊಂಡಿದ್ದಾರೆ ಬಂಡೆ ಕೆಳಗಡೆ ಎಲ್ಲ.
ಬಂಡೆ ಕೆಳಗಡೆನೆ ಬೆಡ್ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಇದೆಲ್ಲ ಏನೋ ಇರ್ಬೋದು.
ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಗಾಯ್ಸ್, ಇದೆ ಗುಹೆ ಒಳಗಡೆ ಎಂಟರ್ ಆಗೋ ಜಾಗ.
ಎಲ್ಲ ಬರೋದು.
ಚಿಕ್ಕ ಮಕ್ಕಳೆಲ್ಲ ಹತ್ಬಿಟ್ಟಿದಾರಲ್ಲಪ್ಪ ಅದ್ರ ಒಳಗಡೆ.
ಇಲ್ಲ ಸರ್, ಸ್ವಲ್ಪ ನೋಡ್ತಾ ಹೊರಗಡೆ ಬಂದಾರಲ್ಲ ಹಳ್ಳಿಯವರು, ನೋಡ್ಕೊಂಡ್ ಬರ್ತಾರೆ.
ಹಾ ಹಾ
ಎಲ್ಲ ಬರ.
ನೋಡಿ ಗಾಯ್ಸ್, ಎಷ್ಟು ಜನ ಹೋಗಿದ್ದಾರೆ ಒಳಗಡೆ. ಬಾ ಹೋಗೋಣ, ಒಂದೇ ನಿಮಿಷ ಬರ್ತೀನಿ ಬಾ. ನೋಡಿ ಗಾಯ್ಸ್, ಇದು ಗುಹೆ ಒಳಗಡೆ ಎಂಟರ್ ಆಗೋ ಜಾಗ. ಅಣ್ಣ, ಎಲ್ಲ ಹೇಗಿತ್ತು? ಚೆನ್ನಾಗಿ ಫುಲ್ ಮಜಾನಾ?
ಜೋರಾಗಾದ್ರೂ ಮಾತಾಡ್ರಿ ಸ್ವಲ್ಪ ವಾಯ್ಸ್.
ಯಾಕಂದ್ರೆ ನೀವು ಮೈಕ್ ಇಟ್ಕೊಂಡಿದ್ರೆ ಯಾವ ಬ್ಲಾಗ್ ಅಂತ ಗೊತ್ತಿಲ್ಲ. ಹುಷಾರಾಗಿ ಚೆನ್ನಾಗಿದೆ ಮಾತ್ರ.
ಹೌದಾ, thank you. ಇಲ್ಲಿ ನೋಡಿ.
ಇದೆಲ್ಲ ಸಿಂಹಾಸನ ಅನ್ಸುತ್ತೆ.
ಗಾಯ್ಸ್, ಈಗ ಒಳಗಡೆ ಎಲ್ಲ ಹೋಗುವಷ್ಟು ರಿಸ್ಕ್ ನಾನ್ ತಗೊಳಲ್ಲ, ನಂಗೆ ಭಯ ಆಗುತ್ತೆ.
ನೋಡಿ ಗೈಸ್, ಇಲ್ಲ ಬಾ, ಇದ್ರ ಕೆಳಗಡೆ ಹೋಗೋಣ.
ನನ್ ಬಿಟ್ಬಿಡಿ ಮಾವ.
ಹಾ ಅಲ್ಲ, ಇಷ್ಟು ತೋರ್ಸೋಣ ಬಾ ಇಲ್ಲಿ. ಹಾ ನೋಡಿ ಗಾಯ್ಸ್, ಇಲ್ಲೊಂದು ಶಿವಲಿಂಗ ಇದೆ, ಇದನ್ನ ತೋರ್ಸೋಣ ಬಾ ತೇಜು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗೋ.
ಗಾಯ್ಸ್, ಈ ಕಡೆಯಿಂದ ನಾವು ಹೋಗ್ಬೋದು, ಅದನ್ನ ರಿಸ್ಕ್ ತಗೊಂತಾ ಇಲ್ಲ. ಇಲ್ಲೆಲ್ಲ ನೋಡ್ತಾ ಇರ್ಬೋದು.
ಬಟ್ ಆಕ್ಚುಲಿ ನಾವು ರಿಸ್ಕ್ ತಗೊಂಡಿದೀವಿ ಗೈಸ್. ಈ ಟೈಮಲ್ಲಿ ಬರೋದಂದ್ರೆ ತುಂಬಾ ಕಷ್ಟ.
ಈಗ ಆಕ್ಚುಲಿ ತುಂಬಾ ಟೈಮ್ ಆಗ್ಬಿಟ್ಟೈತೆ.
6:30 ಆಗಿದೆ.
ಇದೇನು ಮಸೀದಿ ಅನ್ಸುತ್ತೆ ಆಗಿನ ಕಾಲದ್ದು. ಇವೆಲ್ಲ ಗೂಡುಗಳೆಲ್ಲ ನೋಡ್ತಾ ಇದ್ರಲ್ಲ, ಇಲ್ಲೆಲ್ಲ ದೀಪಗಳೆಲ್ಲ ಇಡ್ತಾ ಇದ್ರು. ಈ ಕಡೆಯಿಂದಾನು ಒಳಗಡೆ ಹೋಗ್ಬೋದು, ಬಟ್ ಈಗ ಹೋಗಿದೆ.
ಕ್ಲೋಸಿಂಗ್ ಟೈಮ್ ಆಗ್ಲೇ ಓವರ್ ಆಗಿದೆ ಗೈಸ್.
ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲೊಂದು ಶಿವಲಿಂಗ ಇದೆ ನೋಡಿ,
ಬಂದಿದ್ವಿ. ದೇವ್ರೇ ಕಾಪಾಡಪ್ಪ.
ಅಷ್ಟೇ.
ಬಟ್ ಒಂದಿನ ಬಂದು ಇನ್ನೊಂದ್ ದಿನ ಬಂದು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ ಗೈಸ್.
ಒಳಗಡೆ ಎಲ್ಲ ಕ್ಲೀನ್ ಆಗಿ ತೋರಿಸ್ತೀವಿ. ಆಕ್ಚುಲಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಇಬ್ಬರೇ ಬಂದಿರೋದು.
ಬಟ್ ಈಗ
ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಸಿ ಒಂದೆರಡು ನಿಮಿಷ ತೋರಿಸ್ತೀವಿ.
ಟೈಮ್ ಓವರ್ ಆಗಿದೆ ಗೈಸ್, 6:30 ಆಗಿದೆ ಆಲ್ರೆಡಿ.
ಹಾ ತೇಜು, ಏನ್ ಅನ್ನಿಸ್ತೈತ ನಿನ್ಗೆ?
ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ಹೊರಗಡೆ ಹೋದ್ರೆ ಸಾಕು ಅನಿಸ್ತಿದೆ ಗೈಸ್. ಬಟ್ ಯಶು ಇದೆ ನನ್ನ ಒಂದೇ ಒಂದು ಧೈರ್ಯ ಅಂದ್ರೆ ಇವನ್ ತುಂಬಾ ಇಷ್ಟಪಟ್ಟಿದ್ದೀನಿ, ಹೋದ್ರೆ ಇವನ್ ಜೊತೆನೆ ಹೋಗ್ಲಿ ಅಂತ.
ಸಿಕ್ಕಾಪಟ್ಟೆ ಭಯ. ಇಬ್ಬರೇ ಲಾಸ್ಟ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ದು.
ಸೊ ಈಗ ಹೊರಗಡೆ ಬಂದ್ಬಿಟ್ಟಿದೀವಿ ಗೈಸ್. ಸೊ ಇನ್ನೊಂದು ನೆಕ್ಸ್ಟ್ ಟೈಮ್ ಎಷ್ಟು
ಅಣ್ಣ
ಹಿಂದೆ ಯಾರೋ ಅದು?
ಗಾಯ್ಸ್, ನಮ್ನ ಡೋರ್ ಲಾಕ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ.
Congratulation brother, congratulation.
ನೀವು ಬರೋವರೆಗೂ ರಾತ್ರಿ 11 ಆಗಲಿ ಕಾಯ್ಕೊಂಡು ಕೂತ್ಕೊಂತಿದ್ವಿ, ಬಿಟ್ಟು ಮಾತ್ರ ಹೋಗಲ್ಲ ಸರ್ ಹಂಗೆ.
ಹೌದಾ? ಹೌದಾ, ತುಂಬಾ thank you
ಮತ್ತೆ ಹೊಸ ವರ್ಷದ ಎಲ್ಲರಿಗೂ ಅಮ್ಮ, ನಿಮಗೂ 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 ಆಯ್ತು ಸರ್, ನಿಮಗೂ ಅಮ್ಮ ನಿಮಗೂ ಅಷ್ಟೇ ಸರ್, ಧನ್ಯವಾದಗಳು.
ನಿಮ್ಮ ಪ್ರೀತಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ಕೆ ಒಳಗಡೆ
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಸೇಮ್ ಟು you, ನಿಮ್ಗೂ ಕೂಡ
ತುಂಬಾ thank you,
ಆಯ್ತಮ್ಮ, ಆಯ್ತು ಆಯ್ತು ಸರ್, ಓಕೆ ಸರ್.
ತುಂಬಾ thanks ಒಳಗಡೆ ಬಿಟ್ಟಿದ್ಕೆ.
ಓಕೆ ಬಿಡೋದೇನು ಸರ್, ಸಾರ್ವಜನಿಕರು ಬರ್ಬೋದು, ನೋಡ್ಕೊಬೋದು, ಹೋಗ್ಬೋದು ಸರ್.
ಹೌದು ಹೌದು, ಯಶ್ವಂತ್ ಅಂತ ಬಂದಿದೆ ಅಂತ.
ತಮ್ಮದು ಎಲ್ಲಿ?
ಗೈಸ್. ಅರ್ಧ ಬರ್ಧ ನೋಡ್ಕೊಂಡು ಕೆಳಗಡೆ ಹಿಡಿದ್ ಬಿಟ್ವಿ ಗೈಸ್. ಅಲ್ಲಿ ವಾಚ್ಮ್ಯಾನ್ ಅಂಕಲ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಟೈಮ್ ಆಲ್ರೆಡಿ ಕ್ಲೋಸಿಂಗ್ ಟೈಮ್ ಆಗಿ ಹಾಫ್ ಅನ್ ಅವರ್ ಆದ್ರೂ ವಿಡಿಯೋ ಮಾಡ್ತಿದೀವಿ ಅಂತ ಬಿಟ್ಕೊಂಡ್ರು ಗೈಸ್. ಈಗ ನನಗಂತೂ ತುಂಬಾ ಭಯ ಆಯ್ತು ಗೈಸ್ ಗುಹೆ ಒಳಗಡೆ ಹೋಗೋಕೆ. ಅರ್ಧ ಬರ್ಧ ತೋರಿಸಿದೀವಿ ಅಷ್ಟೇ, ಬಟ್ ಇನ್ನೂ ಕಂಪ್ಲೀಟ್ ವಿಡಿಯೋ ಮತ್ತೆ ಮಾಡ್ತೀವಿ. ಇನ್ನೊಂದ್ ದಿನ ಫ್ರೀ ಮಾಡ್ಕೊಂಡು ಆ ವಿಡಿಯೋ ಫುಲ್ ಎಲ್ಲ ಗುಹೆ ಎಲ್ಲ ತೋರಿಸಿ, ಮತ್ತೆ ಈ ಕಡೆ ಸ್ವಲ್ಪ ಪ್ಲೇಸ್ ಇದಾವೆ ಗೈಸ್, ಅದನ್ನು ತೋರಿಸಿ.
ಏನಂತ ಯಶು?
ಹೌದು, ಸೆಕ್ಯೂರಿಟಿ ಅಂಕಲ್ ಮಾತ್ರ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು.
ವಿಡಿಯೋಗೋಸ್ಕರ. ಇನ್ನು ತುಂಬಾ ಜನನ ಹೊರಗಡೆ ಹಾಕ್ತಿದ್ದಾರೆ ಗೈಸ್. ಇವ್ರನ್ನೆಲ್ಲ ಹೊರಗಡೆ ಕಳ್ಸಿದ್ದಾರೆ. ಇವರೆಲ್ಲ ಬ್ರಿಟಿಷರು ಇದ್ದಂಗೆ ಗೈಸ್. ಒಳಗಡೆ ಅವಿತ್ಕೊಂಡಿದ್ರು ಅನ್ಸುತ್ತೆ, ಹೊರಗಡೆ ಕಳ್ಸಿದ್ದಾರೆ ಗೈಸ್. ಆಕ್ಚುಲಿ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಒಂದ್ ಡೇ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಅಲ್ವಾ ಯಶು?
ಆರಾಮಾಗಿ ಸ್ಪೆಂಡ್ ಮಾಡು.
ತುಂಬಾ ಚೆನ್ನಾಗಿದೆ ಪ್ಲೇಸ್.
ಆ ಕಡೆ ನೋಡು, ವಾಟರ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನೋಡಿ ಗೈಸ್, ಆ ಕಡೆ ಎಲ್ಲ ವಾಟರ್ ಎಲ್ಲ ಇದೆ, ಆ ಸೈಡು ಇದೆ, ತುಂಬಾ ಪ್ಲೇಸ್ ಇದಾವೆ.
ತುಂಬಾ ಚೆನ್ನಾಗಿತ್ತು.
ಏನಂತ ಗೈಸ್, ಈ ವಿಡಿಯೋದು ಪಾರ್ಟ್ 2 ಕೂಡ ಇದೆ ಗೈಸ್. ಸೊ ಇದು ಪಾರ್ಟ್ 1, ಯಾಕಂದ್ರೆ ಅರ್ಧ ಬರ್ಧ ಒಂದು 40% ಅಷ್ಟೇ ಗೈಸ್ ಇಲ್ಲಿರೋ ಪ್ಲೇಸಸ್ ನಾವು ತೋರ್ಸಕ್ಕಾಗಿದ್ದು. ಟೈಮ್ ತುಂಬ ಓವರ್ ಆಯಿತು. ಸೊ ಕ್ಲೋಸಿಂಗ್ ಟೈಮಿಗೆ ಬಂದು ನಾವೇನು ತೋರ್ಸೋಕ್ಕೂ ಆಗಲಿಲ್ಲ. ಏನಂತ ಯಶು?
ಗಾಯ್ಸ್,
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ತಪ್ಪದೆ ಮಾಡ್ಕೊಳ್ಳಿ guys.
Yashu Teju vlogs daily miss ಮಾಡದೆ ನೋಡಿ.
Thank you for watching video. Okay, next ವಿಡಿಯೋದಲ್ಲಿ ಸಿಗೋಣ ಗೈಸ್. ಬಾಯ್.